ಮುಳಬಾಗಲ್ ತಾಲೂಕು ಮೊದಲಿನಿಂದ ಸೆಂಟ್ರ ಲೋಕಸಭಾ ಚುನಾವಣೆ ಬಂದರೆ ಲೋಕಸಭಾ ಚುನಾವಣೆಯಲ್ಲಿ ಒಂದು ಬಿ ಜೆ ಪಿ ಆಗಲಿ ಬಿ ಜೆ ಪಿ ಮಿತ್ರ ಪಕ್ಷಗಳಿಗಾಗಲಿ ಒಂದು ಎಲ್ಲ ಎಲ್ಲ ಚುನಾವಣೆಗಳಿಗೂ ಬಹುಮತವೇ ಸಿಕ್ಕಿದೆ ಈ ಸಲ ಇವರು ಗ್ಯಾರಂಟಿಗಳನ್ನ ತಂದು ನಾವು ಬಹುಮತ ಪಡೀಲೇಬೇಕು ಎಲ್ಲ ಪ್ರಜ್ಞಾವಂತ ಜನರೂ ಮಲ್ಲೇಶ್ ಬಾಬು ಅವರ ಒಳ್ಳೆತನ ಹಾಗೂ ಇಲ್ಲಿ ಮೋದಿ ಸರ್ಕಾರ ಇನ್ನು ಅವ್ರೇನೋ ಚಾರ್ಸೋ ಪಾರ್ ಅಂತ ಹೇಳ್ತಾ ಇದ್ರು ಅದು ರೀಚ್ ಆಗೋಕ್ಕಾಗಲಿಲ್ಲ ಮುಂದಿನ ದಿನಗಳಲ್ಲಿ ಜನರಿಗೇನೋ ಗೊತ್ತಾಗ್ತದೆ ಎರಡು ಸೀಟು ಇದ್ದಿದ್ದ ಬಿ ಜೆ ಪಿ ಪಕ್ಷ ಇವತ್ತು ಇನ್ನೂರು ನಲವತ್ತಕ್ಕೆ ತಲುಪಿದೆ ಲಾಸ್ಟ್ ಟೈಮ್ ಹತ್ತು ವರ್ಷಗಳಿಂದ ನರೇಂದ್ರ ಮೋದಿಯವರು ಸರ್ಕಾರ ಇದೆ ಹತ್ತು ವರ್ಷಗಳಲ್ಲಿ ಯಾವುದೇ ಒಂದು ಗಲಭೆಗಳಿಲ್ಲ ಯಾವುದೇ ಒಂದು ಎಲ್ಲೇ ಆಗಲಿ ಕೋಮ್ ಗಲಭೆಗಳಿಲ್ಲ ಇವು ನೆಕ್ಸ್ಟ್ ಎಲೆಕ್ಷನಲ್ಲೂ ನೋಡೋಣ ನಮ್ಮ ಮೈನಾರಿಟಿ ಸೋದರರು ಎಲ್ಲರೂ ಇದು ವಾಸ್ತವಾಂಶ ತಿಳ್ಕೊಂಡು ನಮ್ಮ ಜೊತೆ ಬರೋಕ್ಕೆ ಎಲ್ಲ ಪ್ರಯತ್ನ ಪಡ್ತಾರೋ ಏನೋ ಅಂತ ಹೇಳ್ಬಿಟ್ಟು ನೋಡೋಣ ನೆಕ್ಸ್ಟ್ ಎಲೆಕ್ಷನ್ ಕಾಂಗ್ರೆಸ್ ಅಷ್ಟೇ ಕುಮಾರಣ್ಣ ಅವರು ಒಳ್ಳೆಯ ಸ್ಥಾನ ಸಿಗ್ತದೆ ಮೋದಿ ಅವರದ್ದು ನಿತೀಶ್ ಕುಮಾರ್ ಅವರು ಚಂದ್ರಬಾಬು ನಾಯ್ಡು ಸರ್ ಯಾವಾಗ ಎನ್ ಡಿ ಎಗೆ ಪತ್ರ ಕೊಟ್ಟರು ಆವಾಗ ಅವರು ವಿಶ್ವಾಸ ಕಳ್ಕೊಂಡ್ರು ಮೊಟ್ಟ ಮೊದಲನೇ ಬಾರಿಗೆ ಈ ಲೋಕಸಭಾ ಚುನಾವಣೆಯಲ್ಲಿ ಜಿಲ್ಲೆಯಲ್ಲೇ ಅತ್ಯಂತ ಮತಗಳನ್ನು ಕೊಟ್ಟು ಈ ಒಂದು ಮಲ್ಲೇಶ್ ಬಾಬು ಅವರ ಅಭೂತಪೂರ್ವ ವಿಜಯದಲ್ಲಿ ಅತ್ಯಂತ ಅಧಿಕವಾಗಿ ಮತಗಳನ್ನು ಕೊಟ್ಟು ಗೆಲ್ಲಿಸಿದಂಥ ಮುಳುಬಾಗಲ್ ತಾಲೂಕು ಜನತೆಗೆ ಹಾಗೂ ಮುಳುಬಾಗಲ್ ನಗರದ ಎಲ್ಲ ನನ್ನ ಯುವಕ ಮಿತ್ರರಿಗೂ ಎಲ್ರಿಗೂ ಧನ್ಯವಾದಗಳು ತಿಳಿಸಲು ಬಯಸ್ತೀನಿ ಮುಳಬಾಗಲ್ ತಾಲೂಕು ಮೊದಲಿನಿಂದ ಸೆಂಟ್ರ ಲೋಕಸಭಾ ಚುನಾವಣೆ ಬಂದರೆ ಲೋಕಸಭಾ ಚುನಾವಣೆಯಲ್ಲಿ ಒಂದು ಬಿ ಜೆ ಪಿ ಆಗಲಿ ಬಿ ಜೆ ಪಿ ಮಿತ್ರ ಪಕ್ಷಗಳಿಗಾಗಲಿ ಒಂದು ಎಲ್ಲ ಎಲ್ಲ ಚುನಾವಣೆಗಳಿಗೂ ಬಹುಮತನೂ ಸಿಕ್ಕಿದೆ ಈ ಸಲ ಇವರು ಗ್ಯಾರಂಟಿಗಳ್ನ ತಂದು ನಾವು ಬಹುಮತ ಪಡೀಲೇಬೇಕು ಅಂತೇಳ್ಬಿಟ್ಟು ಟ್ರೈ ಮಾಡಿದ್ರು ಅಲ್ಲೂ ಎಲ್ಲ ಪ್ರಜ್ಞಾವಂತ ಜನರೂ ಮಲ್ಲೇಶ್ ಅವರ ಒಳ್ಳೆತನ ಹಾಗೂ ಇಲ್ಲಿ ನಮ್ಮ ಸಮೃದ್ಧಿ ಮಂಜೂರು ಶಾಸಕರು ಏನಿದ್ದಾರೆ ಅವರ ಒಂದು ಜನ ಜನರಿಗೆ ಯಾವ ಥರ ಸ್ಪಂದಿಸ್ತಾ ಇದ್ದಾರೆ ಏನು ಅಂತೇಳ್ಬಿಟ್ಟು ಹಾಗೂ ನಮ್ಮ ಮುಳಬಾಗಲ್ ತಾಲೂಕು ಜೆ ಡಿ ಎಸ್ ಪಕ್ಷದ ಅಧ್ಯಕ್ಷರು ಕಾರ್ಯದರ್ಶಿಗಳು ಇವರೆಲ್ಲರೂ ಡೈಲಿ ನಮ್ಮ ನಾಯಕರು ಎಲ್ಲರೂ ಸೇರಿ ಪ್ರತಿದಿನ ಮಲ್ಲೇಶ್ ಬಾಬು ಅವರ ಗೆಲುವಿಗಾಗಿ ಶ್ರಮಿಸಿದ್ದಾರೆ ಹಾಗೂ ನಮ್ಮ ಎಲ್ಲ ತಾಯಿಂದರು ಬೂತ್ಗಳತ್ರ ಆ ಬಿಸಿಲಲ್ಲೂ ಬಂದು ಮತದಾನ ಮಾಡಿದ್ದಾರೆ ಆ ಮತದಾನ ಫಲನೇ ಈ ಒಂದು ಏನು ನಲ್ವತ್ತು ಸಾವಿರ ಹತ್ರ ಹತ್ರ ನಲ್ವತ್ತು ಸಾವಿರ ಬಹುಮತ ಬಂದಿದೆಯೋ ಆ ಬಹುಮತ ಬರಲು ಕಾರಣ ಅದೇ ರೀತಿ ದೇಶದಲ್ಲಿ ಮತ್ತೊಮ್ಮೆ ಬಿ ಸರ್ಕಾರ ಕೆಲವು ಸೀಟುಗಳು ಕಡಿಮೆ ಆದರೂ ಮೂರನೇ ಇದಕ್ಕೆ ಮೂರನೇ ಅವಧಿಗೆ ಮೋದಿಯ ಸರ್ಕಾರ ಬರ್ತಿದೆ ಮೋದಿ ಸರ್ಕಾರ ಇನ್ನು ಅವರೇನೋ ಚಾರ್ಸೋ ಪಾರ ಅಂತ ಹೇಳ್ತಾ ಇದ್ರು ಅದು ರೀಚ್ ಆಗೋಕ್ಕಾಗಲಿಲ್ಲ ನಾನಾ ಕಾರಣಗಳಿದೆ ಅದಕ್ಕೆ ಎಲ್ಲರೂ ಈ ಒಂದು ಈ ನಿಜ ಅನ್ನೋದು ನಿದ್ದೆ ಹೇಳೋಕೋಸ್ಕರನೇ ಸುಳ್ಳು ಅನ್ನೋದು ಊರು ಸುತ್ಕೊಂಡ್ಬಂದುಬಿಡ್ತದೇನು ಈ ಸಂವಿಧಾನ ತಿದ್ದುಪಡಿ ಮಾಡಿಬಿಡ್ತಾರೆ ಈ ಒಂದು ಮೈನಾರ್ಟಿನ ವೋಟ್ ಬ್ಯಾಂಕ್ ಆಗಿ ಮಾಡಿಕೊಂಡು ಆ ಒಂದು ಇದರಲ್ಲೇ ಈ ಒಂದು ಈ ಸಲ ಚುನಾವಣೆ ನಡೆದಿರೋದೇ ಅದ್ರ ಮೇಲೆ ಜಾತಿಗಳ ಆಧಾರದ ಮೇಲೆ ನಾವು ಜಾತ್ಯತೀತ ಅಂತ ಹೇಳ್ಕೊಳ್ತಾರೆ ಜಾತಿಗಳ ಆಧಾರ ಮೇಲೇ ಚುನಾವಣೆ ಮಾಡ್ತೀರಿ ಈ ಯು ಪಿ ಆಗಲಿ ಮಹಾರಾಷ್ಟ್ರ ಆಗಲಿ ಕೆಲವು ರಾಜಸ್ಥಾನ ಆಗಲಿ ಏನು ಬಿ ಜೆ ಪಿಗೆ ಲಾಸ್ ಆಗಿದೆಯೋ ಅದು ಈ ಒಂದು ಸುಳ್ಳು ಹೇಳಿಕೆಗಳಿಂದ ಮುಂದಿನ ದಿನಗಳಲ್ಲಿ ಜನರಿಗೆ ಏನೋ ಗೊತ್ತಾಗ್ತದೆ ಎರಡು ಸೀಟು ಇದ್ದಿದ್ದ ಬಿ ಜೆ ಪಿ ಪಕ್ಷ ಇವತ್ತು ಇನ್ನೂರು ನಲವತ್ತಕ್ಕೆ ತಲುಪಿದೆ ಲಾಸ್ಟ್ ಟೈಮ್ ಮುನ್ನೂರು ಮೂರು ಬಂದಿತ್ತು ಈ ಸಲ ಇನ್ನೂರು ನಲವತ್ತು ಮೂರನೇ ಅವಧಿಗೆ ಎಲ್ಲ ಆಂಟಿ ಇನ್ಕಮ್ಯುನಿಸ್ಟ್ಗಳನ್ನು ದಾಟ್ಕೊಂಡು ಇಲ್ಲವರ್ಗು ಬಂದಿದೆ ಇನ್ನು ಮುಂದೆ ಇವಾಗ ನಮ್ಮ ಪಕ್ಕದ ರಾಜ ಆಂಧ್ರ ಪ್ರದೇಶದಲ್ಲಿ ಒಳ್ಳೆಯ ಬಹುಮತ ಬಂದು ಚಂದ್ರಬಾಬು ನಾಯ್ಡು ಅವರು ಏನು ಎನ್ ಡಿ ಎ ಪಕ್ಷದಲ್ಲಿ ಕೀರೋಲು ಅವರು ಅವರು ಇದ್ದಾರೆ ಹಾಗೆ ಪವನ್ ಕಲ್ಯಾಣ್ ಅವರು ಎರಡು ಕ್ಷೇತ್ರ ಕಂಟೆಸ್ಟ್ ಮಾಡಿದರು ಎರಡೂ ಗೆದ್ದಿದ್ದಾರೆ ಅದರಲ್ಲೂ ಅವರು ಎಲ್ಲನೂ ನಾಯಕತ್ವ ವಹಿಸಿ ಅಲ್ಲಿ ನಿನ್ನೆನೇ ಅವರು ಎನ್ ಡಿ ಎಗೆ ಬಹುಮತ ನೀಡಿ ಏನು ಎಂಟನೇ ತಾರೀಕೇನು ನರೇಂದ್ರ ಮೋದಿ ಅವರು ಪ್ರಮಾಣ ವಚನ ಸ್ವೀಕಾರ ಮಾಡ್ತಿದ್ರು ತಾಲೂಕಿನಲ್ಲಿ ನಿಮ್ಮ ನಿರೀಕ್ಷೆ ಮುಸ್ಲಿಂ ಸಮುದಾಯದವರು ಹೆಚ್ಚಿಗೆ ಅಲ್ಲ ಅವರು ಜೆ ಡಿ ಎಸ್ ಪಕ್ಷಕ್ಕೆ ಮತನೇ ನೀಡಿಲ್ಲ ಅವ್ರಿಗೆ ಬಿ ಜೆ ಪಿ ಜೊತೆ ಇದ್ದಾರೆ ಅಂತೇಳ್ಬಿಟ್ಟು ಇನ್ನೂ ಸ್ವಲ್ಪ ಕಾಲಾವಕಾಶ ಬೇಕು ಅವರು ತಿಳ್ಕೋಬೇಕಾಗ್ತದೆ ಅವರಲ್ಲಿ ಒಂದು ಮನೋಭಾವ ಇದೆ ಯಾವ ಇವಾಗ ಹತ್ತು ವರ್ಷಗಳಿಂದ ನರೇಂದ್ರ ಮೋದಿಯವರು ಸರ್ಕಾರ ಇದೆ ಹತ್ತು ವರ್ಷಗಳಲ್ಲಿ ಯಾವುದೇ ಒಂದು ಗಲಭೆಗಳಿಲ್ಲ ಯಾವುದೇ ಒಂದು ಎಲ್ಲೇ ಆಗಲಿ ಕೋಮ್ ಗಲಭೆಗಳಿಲ್ಲ ಇವ್ರನ್ನ ಅವರು ಮೂರ್ಖನಾಗಿ ಮಾಡಿ ಇದು ಮಾಡ್ತಿದ್ದಾರೆ ಇವಾಗ ಕಾಂಗ್ರೆಸ್ ಅವ್ರನ್ನ ಬಿಟ್ಟರೆ ಅವ್ರ ಹತ್ರ ಯಾರೂ ಇಲ್ಲ ಕಾಂಗ್ರೆಸ್ ಪಕ್ಷದವ್ರು ಅವ್ರನ್ನ ಅವರು ಎಲ್ಲೋದ್ರೂ ನಮಗೆ ಓಟ್ ಹಾಕ್ತಾರೆ ಅನ್ನೋದೊಂದು ಭಾವನೆ ಇದೆ ಈ ಸಲವೂ ಅದೇ ಥರ ಏನು ವಿಧಾನಸಭಾ ಚುನಾವಣೆಯಲ್ಲಿ ಮಾಡಿದ್ರು ಅದಕ್ಕಿಂತ ವರ್ಷಾಗೇ ಮಾಡಿದ್ದಾರೆ ಎಲ್ಲ ಒಂದು ಸಾವಿರ ಓಟು ಕಾಂಗ್ರೆಸ್ಗಿದ್ರೆ ಐದು ಓಟು ಹತ್ತು ಓಟು ಮಲ್ಲೇಶ್ ಬಾಬು ಅವ್ರಿಗಿತ್ತು ಇಲ್ಲಿ ಅದೇ ರೀತಿ ಮಲ್ಲೇಶ್ ಬಾಬು ಅವರಿಗೆ ಮತ್ತೆ ಮುಳುಬಾಲ್ ಜನತೆಗೆ ಯಾವ ಥರ ಕೃತಜ್ಞತೆ ಮತ್ತು ಧನ್ಯವಾದಗಳು ತಿಳಿಸ್ತಾರೆ ಮಲ್ಲೇಶ್ ಬಾಬು ಅವರು ಪಾಪ ಎರಡು ಸಲ ಮಲ್ಲೇಶ್ ಬಾಬಾ ಅವರು ಪಾಪ ಎರಡು ಸಲ ಬಂಗಾರಪೇಟೆಯಲ್ಲಿ ಹತ್ತಿರ ಬಂದು ಸೋತಿದ್ರು ಅವ್ರ ತಾಯಿಯವರು ಮೂರು ಸಲ ಜಿಲ್ಲಾ ಪರಿಷತ್ತು ಸದಸ್ಯರಾಗಿ ಎರಡು ಸಲ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ ಅವರಿಗೆ ಮುಂದಿನ ದಿನಗಳಲ್ಲಿ ಅವರು ಒಳ್ಳೆಯ ವ್ಯಕ್ತಿ ಅವರು ಮುಂದಿನ ದಿನಗಳಲ್ಲಿ ಈ ಜಿಲ್ಲೆಗೆ ಒಳ್ಳೆ ಅಭಿವೃದ್ಧಿ ಕೆಲಸಗಳು ಹಾಗೂ ಯುವಕರಿಗೆ ಒಂದು ಏನು ಹಳ್ಳಿಗಳಿಂದ ನಮ್ಮ ಬೆಂಗಳೂರಿಗಾಗಲಿ ಅಲ್ಲಿ ಎಲ್ಲ ಕಡೆಯೂ ಹೋಗ್ದಿರ ಇಲ್ಲೇ ಒಂದು ಸೆಂಟ್ರಲ್ ನಮ್ಮ ಗೋರ್ಮೆಂಟಿಂದ ಒಂದು ಕಾರ್ಖಾನೆಗಳಾಗಲಿ ಒಂದು ಹ್ಯಾಂಡ್ಲೂಮ್ಸ್ ಆಗಲಿ ಅಂತದೆಲ್ಲಾನು ತಗೊಂಬಂದು ಅವ್ರಿಗೆ ಮತ್ತು ನಮ್ಮ ಯುವಕ ಮಿತರಿಗೆಲ್ಲೂ ಇಲ್ಲೇ ಕೆಲಸ ಕೊಡ್ಸೋಕ್ಕೆ ಪ್ರಯತ್ನ ಪಡಬೇಕು ಅಂತೇಳ್ಬಿಟ್ಟು ನಾವು ಕೊಡ್ತೀವಿ ಅದೇ ರೀತಿ ಹೆಚ್ಚಿನ ಮುಳುಬಾಗದ ಜನತೆ ನಮ್ಮ ಇದರಲ್ಲಿ ನಾಲ್ಕು ಸಾವಿರ ಲೀಡ್ ಬಂದಿದೆ ಮುಳುಬಾಗಲ್ ಟೌನಲ್ಲಿ ಲಾಸ್ಟ್ ಟೈಮು ಎಂಟುನೂರು ರೋಟು ಸಮೃದ್ಧಿ ಮಂಜೂರು ಲಾಸ್ ಆಗಿತ್ತು ಅದು ಈ ಸಲ ಜಾಸ್ತಿ ಆಗಿದೆ ಇನ್ನು ನೆಕ್ಸ್ಟ್ ಎಲೆಕ್ಷನಲ್ಲೂ ನೋಡೋಣ ನಮ್ಮ ಮೈನಾರಿಟಿ ಸೋದರರು ಎಲ್ಲರೂ ಇದು ವಾಸ್ತವಾಂಶ ತಿಳ್ಕೊಂಡು ನಮ್ಮ ಜೊತೆ ಬರೋಕ್ಕೆ ಎಲ್ಲ ಪ್ರಯತ್ನ ಪಡ್ತಾರೋ ಏನೋ ಅಂತೇಳ್ಬಿಟ್ಟು ನೋಡೋಣ ನೆಕ್ಸ್ಟ್ ಎಲೆಕ್ಷನ್ ಅವ್ರನ್ನೆಲ್ಲನೂ ಇನ್ನೂ ಒಂದು ಸಮಯ ಎಲ್ಲರೂ ಕರೆಸಿ ಮಾತಾಡಿ ಎಲ್ಲರೂ ಎನ್ ಭಾಗಿಯಾಗೋಕ್ಕೆ ಕೇಳಿ ಎಲ್ಲರೂ ಪ್ರಯತ್ನ ಪಡೋಣ ಅಂತ ಮೈತ್ರಿಯಿಂದ ಅನುಕೂಲನೇ ಆಗಿರೋ ರಾಜ್ಯದಲ್ಲೇ ಅನುಕೂಲ ಆಗಿದೆ ಇಲ್ಲಾಂದರೆ ಇವರು ಸರ್ಕಾರ ಇಟ್ಕೊಂಡು ಇಷ್ಟೊಂದು ಕೋಟಿಗಳನ್ನ ಅಲ್ಲೇ ಸುರಿದು ಎಲ್ಲ ಈ ಮಿನಿಸ್ಟ್ರ್ ಮಕ್ಕಳನ್ನೇ ಚುನಾವಣೆಗೆ ನಿಲ್ಲಿಸಿ ಮಿನಿಸ್ಟ್ರ್ ಪ ಧರ್ಮಪತ್ನಿಯವ್ರನ್ನ ಅವ್ರನ್ನೆಲ್ಲನೂ ನಿಲ್ಲಿಸಿ ಎಲೆಕ್ಷನ್ ಮಾಡಿರೋದು ಅವರೇನು ಸಾಧಾರಣ ಎಲೆಕ್ಷನ್ ಮಾಡಿಲ್ಲ ಅಲ್ಲಿ ಈ ಸಿಟಿಯಲ್ಲಿ ಪಿ ಸಿ ಮೋಹನ್ ಸಾಹೇಬ್ರಿಗೆ ಒಂದು ಮೂವತ್ತ ನಲ್ವತ್ತು ಸಾವಿರಕ್ಕೆ ಬಂದಿದೆ ಅಲ್ಲಿ ಅಲ್ಲೂ ಈ ಜಾತಿ ರಾಜಕಾರಣನೇ ಮಾಡಿರೋದು ಇವರು ಅಲ್ಲಿ ನಮ್ಮ ಪಿ ಸಿ ಮೋಹನ್ ಸೋತೆ ಹೋದರು ಅಂತೇಳ್ಬಿಟ್ಟು ಇದಾಯಿತು ಅಲ್ಲಿಗೂ ದೇವ್ರ ದೇಹದಿಂದ ಗೆದ್ಕೊಂಡ್ಬಂದರು ಅದೇ ರೀತಿ ಈ ರಾಜ್ಯದ ಪ್ರಮುಖ ವ್ಯಕ್ತಿ ಅಂತ ಹೇಳ್ಬೋದು ಉಪಮುಖ್ಯಮಂತ್ರಿಯ ತಮ್ಮ ಡಾಕ್ಟರ್ ಮಂಜುನಾಥ್ ಅವರ ಮೇಲೆ ಅವರು ಮತ್ತು ಡಾಕ್ಟರ್ ಮಂಜುನಾಥ್ ಅವರು ಅವ್ರ ಮೇಲೆ ಸ್ಪರ್ಧೆ ಮಾಡಿದರು ಅವ್ರ ಮೇಲೆ ಗೆಲ್ಲಲ್ಲ ಅಂತ ಸುಮಾರು ಸಲ ಮಾಡಿದ್ರು ಆದ್ರೂ ಒಬ್ಬ ರಿಟೈರ್ಡ್ ಡಾಕ್ಟ್ರು ಡಾಕ್ಟ್ರು ಅಂದರೆ ಅವರು ಅವರು ಜನರನ್ನ ಹೃದಯ ಗೆದ್ದಿದ್ದಾರೆ ಅವರು ಚುನಾವಣೆ ಗೆದ್ದಿರೋದಲ್ಲ ಚುನಾವಣೆಗೆ ಮೊದಲೇ ಜನರು ಹೃದಯ ಗೆದ್ದಿದ್ರು ಅಂಥ ವ್ಯಕ್ತಿ ನಮಗೆ ವಿರಳ ಸಿಗೋದು ಅಂಥ ವ್ಯಕ್ತಿ ರಾಜಕೀಯಕ್ಕೆ ಬಂದಿರೋದೇ ವಿರಳ ಅವರು ರಾಜಕೀಯಕ್ಕೆ ಬಂದು ಒಪ್ಕೊಂಡು ರಾಜಕೀಯಕ್ಕೆ ಬಂದಿದ್ದಾರೆ ನಮ್ಮ ಕರ್ನಾಟಕ ರಾಜ್ಯ ಹಾಗೂ ಇವಾಗ ಎನ್ ಡಿ ಎ ಬಿ ಜೆ ಪಿ ಪಕ್ಷದಲ್ಲಿರೋದ್ರಿಂದ ಅವ್ರಿಗೆ ಒಳ್ಳೆಯ ಸ್ಥಾನಮಾನ ಸಿಗ್ತದೆ ಅಲ್ಲಿ ಅಂತೇಳ್ಬಿಟ್ಟು ನಾನು ಬಯಸ್ತೀನಿ ಅದೇ ರೀತಿ ಕುಮಾರಸ್ವಾಮಿ ಅವರು ಹೆಚ್ಚು ಬಹುಮತದಿಂದ ಗೆದ್ದಿದ್ದಾರೆ ಈಗ ಕೇಂದ್ರದ ಮಂತ್ರಿ ಆಗುವ ಚಾನ್ಸಸ್ ಕೂಡ ಇದೆ ನೀವೇನು ಅವರು ಅಲ್ಲಿ ನಾಮಿನೇಷನ್ ಹಾಕಿದ್ದಿನೇ ಅವ್ರು ಗೆದ್ದಿದ್ದಾರೆ ಅಂತ ಹೇಳ್ಬಿಟ್ಟು ಅವರಿಗೆ ಪ್ರತಿಸ್ಪರ್ಧಿ ಕೂಡ ಗೊತ್ತು ನಾನು ಕುಮಾರಣ್ಣ ಕುಮಾರಣ್ಣವ್ರ ಮೇಲೆ ಅಂತ ಹೇಳ್ಬಿಟ್ಟು ಮಂಡ್ಯ ಜಿಲ್ಲೆ ಅದು ಏನಿದ್ರು ಜೆ ಡಿ ಎಸ್ಸು ಭದ್ರಕೋಟೆ ಲಾಸ್ಟ್ ಟೈಮು ಹತ್ರ ಹತ್ರದಲ್ಲಿ ಬಿ ಜೆ ಪಿ ಜೆ ಡಿ ಎಸ್ ಓಟು ಸ್ಪ್ರಿಟ್ಟಾಗಿ ಅಲ್ಲಿ ಗೆದ್ದಿರೋದು ಕಾಂಗ್ರೆಸ್ ಅಷ್ಟೇ ಕುಮಾರಣ್ಣವರು ಒಳ್ಳೆ ಸ್ಥಾನ ಸಿಗ್ತದೆ ಮೋದಿ ಅವ್ರ ಹತ್ರನೂ ಅವರಿಗೆ ಒಳ್ಳೆ ಅವರು ಇರಲೇಬೇಕು ಎನ್ ಡಿ ಅಂತ ಅಂತೇಳ್ಬಿಟ್ಟು ಅವ್ರನ್ನ ಇದು ಮಾಡ್ಕೊಂಡಿದ್ದು ದುರದೃಷ್ಟ ಘಟನೆ ನಡಿಬಾರ್ದಾಗಿತ್ತು ಹಾಸನದಲ್ಲಿ ಇಲ್ಲಾಂದರೆ ಆ ಸೀಟು ನಮ್ಮ ಹತ್ತತ್ರ ಸೋತಿದೆ ಆ ಸೀಟು ನಾವೇ ಗೆಲ್ತಾಯಿದ್ವಿ ಬೇರೆ ಕ್ಯಾಂಡಿಡೇಟ್ ಆಗಿದ್ದರು ಬಂದ್ಬಿಟ್ಟು ಮಾಡ್ವಾಸ ಅವರು ಇಲ್ಲ ನೆನ್ನೇ ಕಲ್ತ್ಕೊಂಬಿಟ್ರು ಅವರು ವಿಶ್ವಾಸ ಇವರು ಯಾವಾಗ ನಿತೀಶ್ ಕುಮಾರ್ ಅವರು ಚಂದ್ರಬಾಬು ನಾಯ್ಡು ಸರ್ ಯಾವಾಗ ಎನ್ ಡಿ ಎಗೆ ಪತ್ರ ಕೊಟ್ಟರು ಆವಾಗಿ ಅವರು ವಿಶ್ವಾಸ ಕಳ್ಕೊಂಡ್ರು